ಎಲ್ಲರಿಗೂ ನಮಸ್ಕಾರ. cherry family YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಕೆಲವೊಂದು ಕುರ್ತಾ ಮತ್ತು ಸ್ಯಾರಿನೂ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ನನ್ನ ಹಸ್ಬೆಂಡ್ ಯಾವ ಶರ್ಟ್ನ ತೊಗೊಂಡ್ರು ಅಂತಲೂ ಕೂಡ ಲಾಗ್ ಮಾಡ್ತಾ ಇದ್ದೀನಿ. ಮದುವೆ ಹತ್ರ ಇರೋದ್ರಿಂದ ನಮಗೆ ಡ್ರೆಸ್ಸು, ಜ್ಯುವೆಲರಿ, ಸ್ಯಾರಿ ರೆಡಿ ಮಾಡೋದೇ ಆಗ್ತಾ ಇದೆ.
ಇದು ಮಲ್ಲೇಶ್ವರಂ ಅಲ್ಲಿ ತಗೊಂಡಿದ್ದು, ಜಸ್ಟ್ 200 ರುಪೀಸ್ ಅಷ್ಟೇ. ಪ್ರೇಮ, ಇವಾಗ ಇದು ಸ್ಮಾರ್ಟ್ ಬಜಾರ್ ಅಲ್ಲಿ ಬೈ ಒನ್ ಗೆಟ್ ಒನ್ ಹಾಕಿದೆ ಕಣೆ, ತುಂಬಾ ಚೆನ್ನಾಗಿದಾವೆ, ಹೋಗು ತಗೋ. ಈ ಅದಕ್ಕೆ ರೀ ಆಫರ್ ಇದ್ದಾಗ ಈ ತರದವನ್ನ ಅಲ್ಲೇ ತಗೋಬೇಕಲ್ವಾ?
ದುಡ್ಡಿದ್ರೆ ಕೂಡ ತಗೊಂತೀನಿ.
ಅಲ್ಲ, 400ಗೆ ನಿನ್ ಏನ್ 400 ಪ್ಲಸ್ 400 800 ಕೊಟ್ಟು ತಗೋದಿತ್ತಲ್ಲ ರೀ, 400ಗೆನೆ ಎರಡು ಟಾಪ್ ಇವಾಗ ಜೀನ್ಸ್ ಟಾಪ್ಸ್ ಬಿಟ್ರೆ ಚೆರಿದ್ ಹಾಕಿದ್ದೇನೆ. ನಂದೇನಾದ್ರೂ ಕುರ್ತಾ ಹಾಕಿದ್ರೆ ನಾನು ಅಷ್ಟು ತಗೊಂಡ್ಬರ್ತಿದ್ದೆ. ಅವ್ನ್ ಜೀನ್ಸ್ ಟಾಪ್ ಹಾಕಿದ್ದಾನೆ. ಇನ್ನ ಇದು ಒಂದು ಟಾಪ್ ತಗೊಂಡಿದ್ದಾಳೆ, ಇದನ್ನ ಸ್ಮಾರ್ಟ್ ಬಜಾರ್ ಅಲ್ಲಿ ತಗೊಂಡಿದ್ದು 300 ರುಪೀಸ್. ಇದು ಕ್ವಾಲಿಟಿ ಮಾತ್ರ ಬಹಳ ಚೆನ್ನಾಗಿರುತ್ತೆ, ಬಟ್ ಯಾವಾಗ್ಲೂ ಐರನ್ ಮಾಡಿನೇ ಹಾಕ್ಬೇಕು. ಕಾಣಿಸುತ್ತೆ ರೀ? ಅದ್ರ ಜೊತೆ ಅವಳು ಇದು ತೋರ್ಸಿ, ನಿಂದು ಸೇಮ್ ಕಲರ್ ತಗೊಂಡಿದ್ದಾಳೆ. ಈ ಕಡೆ ಬಾ, ಕಾಣಿಸುತ್ತೆ. ಇದನ್ನು ಸೇಮ್ ಕಲರ್, ಅದ್ರ ಜೊತೆ ಇದನ್ನು ಸೇಮ್ ಕಲರ್ ತಗೊಂಡ್ಬಂದಿದ್ದಾಳೆ, ಎರಡು ಸೇಮ್ ಕಲರ್. ಅದಕ್ಕೆ ನೀನು ಯಶುಗೆ ಯಾರಿಗಾರ ಕೊಟ್ಟು ದುಡ್ಡು ತಗೊಂಡೆ ಅಲ್ವಾ? ಎರಡೂನು ಹಾಕೊಂಡ್ರೆ ರೀ ಅವಳು ಬೇರೆದ್ ಹಾಕಿದಾಳಂತ ಯಾರಿಗೂ ಅನ್ಸೋದೇ ಇಲ್ಲ. ನೋಡ್ಬೇಕಿದ್ರೆ ಸೇಮ್ ಕಲರ್ ಸೇಮ್ ಡಿಸೈನು, ಇದು ಟಾಪ್ ಅದು ಪ್ಯಾಂಟ್ ಅಂತಾನೆ ಹೇಳೋದು.
ಎರಡನ್ನೂ ಒಂದೇ ದಿನ ಹಾಕಲ್ಲ.
ಆಕ್ಚುಲಿ ಇದೇ ಕ್ವಾಲಿಟಿ ಚೆನ್ನಾಗಿದೆ, ಇದು ಅಷ್ಟು ಕಾಟನ್ ಮಿಕ್ಸ್. ಅದು ಸೆಟ್ ಅಲ್ಲೇ ಸುಮ್ನೆ ಅದನ್ನ ಎಷ್ಟು ಕೊಟ್ಟು ಬಿಡು.
ಸೆಟ್ ನನಗಿಲ್ಲ.
ಮದ್ವೆ ಶಾಸ್ತ್ರಗಳು ಜಾಸ್ತಿ ಇರುತ್ತೆ, ಹಳದಿ ಶಾಸ್ತ್ರ, ಆಮೇಲೆ ಚಪ್ರ ಹಾಕೋದು ಎಲ್ಲಾನು ಇರುತ್ತೆ ಅಲ್ವಾ? ಅವಾಗ ನಾನು ಕೂಡ ಸ್ಯಾರಿ ಹಾಕೊಳ್ಬೇಕು ಅಂತ. ಕೆಲವೊಂದು ಸ್ಯಾರಿ ಅಮ್ಮನ ಮನೆಯಲ್ಲೂ ಕೂಡ ಇದೆ, ಅತ್ತೆ ಮನೆಯಲ್ಲೂ ಕೂಡ ಇದೆ. ಆದ್ರೂ ಇಲ್ಲಿ ನನ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಕೆಲವೊಂದು ಸ್ಯಾರಿ ನಾನು ಯಾವತ್ತೂ ವೇರ್ ಮಾಡಿಲ್ಲ, ತಗೊಂಡು ಹಾಗೆ ಇಟ್ಟಿದ್ದೀನಿ. ಅದನ್ನ ಇವಾಗ ಅಟ್ಲೀಸ್ಟ್ ನನ್ನ ತಂಗಿ ಮದ್ವೆಯಲ್ಲಿ ಹಾಕೋಣ ಅಂತ. ಇನ್ನ ಇದು ಸ್ಯಾರಿ ಬಂದ್ಬಿಟ್ಟು ನಮ್ಮ ಅತ್ತೆ ನನ್ನ ಫಸ್ಟ್ ಆನಿವರ್ಸರಿಗೆ ನಮ್ಮ ಅತ್ತೆ ಕೊಡ್ಸಿದ್ರು. ಇವಾಗ 2 ವರ್ಷ ಆಯ್ತು ಈ ಸ್ಯಾರಿ ತಗೊಂಡು, ಒಂದು ಸರಿನೂ ಕೂಡ ನಾನು ಈ ಸ್ಯಾರಿನ ಹಾಕೇ ಇಲ್ಲ ಪಾಪ. ಇವಾಗ ಯಾವ್ದಾದ್ರು ಶಾಸ್ತ್ರಕ್ಕೆ ಈ ಸ್ಯಾರಿ ಹಾಕೋಣ ಅಂತ, ಇಲ್ಲಾಂದ್ರೆ ಹಾಗೆ ಇಟ್ರೆ ಹಾಗೆ ಇರುತ್ತೆ, ಮತ್ತೆ ಯಾವಾಗ ಫಂಕ್ಷನ್ ಬರುತ್ತೋ ಗೊತ್ತಿಲ್ಲ, ಮತ್ತು ಅವಾಗ ವಿಯರ್ ಮಾಡ್ಬೇಕು.
ಈ ತರ ಡಿಸೈನ್ ನಮ್ಮ ಮನೇಲಿ ನಮ್ಮ ನಾದ್ನಿ, ನಮ್ಮ ಅತ್ತೆ, ನನ್ನ ಹತ್ರ ಮೂರ್ ಹತ್ರನೂ ಸೇಮ್ ಸ್ಯಾರಿನೇ ಇರೋದು, ಕಲರ್ ಮಾತ್ರ ಡಿಫ್ರೆಂಟು. ನಮ್ಮ ಅತ್ತೆ ಹತ್ರ ಬ್ಲೂ ಕಲರ್, ನಮ್ಮ ನಾದ್ನಿ ಅವ್ರ ಹತ್ರ ಪಿಂಕ್ ಇದೆ, ಲೈಟ್ ಪಿಂಕ್ ಕಲರು. ನನ್ನ ಹತ್ರ ಈ ಗ್ರೀನ್ ಇದೆ. ಸೊ ಇದನ್ನ ತಗೊಳ್ತೀನಿ, ಅಲ್ಲಿ ವೇರ್ ಮಾಡೋಣ ಅಂತ. ಇಲ್ಲ ಅಂದ್ರೆ ಮತ್ತೆ ಈ ಸ್ಯಾರಿ ಇನ್ನೂ ಒಂದ್ ವರ್ಷ ಹಾಗೆ ಇದ್ಬಿಡುತ್ತೆ. ಇದೊಂದು ತಗೊಂಡಿದ್ದೀನಿ. ನೆಕ್ಸ್ಟು ಕಾಟನ್ ಸ್ಯಾರಿ ಯಾವ್ದಾದ್ರು ಹಾಕ್ಬೇಕು ಅಂತ ಇದೆ. ಒಂದೆರಡು ಕಾಟನ್ ಸ್ಯಾರಿ ನಾನು ದಾವಣಗೆರೆಯಲ್ಲೇ ಇಟ್ಟಿದ್ದೀನಿ, ನೋಡ್ಬೇಕು, ಆದ್ರೆ ಅದರಲ್ಲಿ ಹಾಕ್ತೀನಿ. ಇನ್ನು ನಾರ್ಮಲ್ ಸ್ಯಾರಿ ಯಾಕೆಂದ್ರೆ ನನ್ನ ತಂಗಿನೂ ಕೂಡ ತುಂಬಾ ಸ್ಯಾರಿನ ತಗೊಂಡಿರ್ತಾಳೆ, ನಮ್ಮಮ್ಮ ಹತ್ರನೂ ತುಂಬಾ ಸ್ಯಾರಿ ಇರುತ್ತೆ. ಬೇಕು ಅಂದ್ರೆ ನಮ್ಮ ಅತ್ತೆದು ಕೂಡ ತಗೊಂಡು ಹೋಗ್ಬೋದು. ಅದಕ್ಕೆ ನಾನು ಇಲ್ಲಿದ್ದ ಜಾಸ್ತಿ ಮೇನ್ ಇಂಪಾರ್ಟೆಂಟ್ ಇರುವಂತ ಸ್ಯಾರಿ ಮಾತ್ರ ತಗೊಂಡು ಹೋಗ್ತೀನಿ. ಇಲ್ಲ ಅಂದ್ರೆ ಅಲ್ಲೇ ಯಾರ್ದು ಇರುತ್ತೋ ಅದನ್ನ ಹಾಕೊಂಡ್ ಬಿಡ್ತೀನಿ. ಅವಳದು ನನ್ನ ತಂಗಿ ತುಂಬಾ ಸ್ಯಾರಿ ತಗೊಂಡಿದ್ದಾಳೆ, ಅವಳು ಕೂಡ ಹಾಕಿಲ್ಲ ಇನ್ನ ಜಾಸ್ತಿ. ಅವಳದೇ ಯಾವ್ದಾದ್ರು ನಾನು ತಗೊಂಡು ಹಾಕ್ಬೇಕು ಅಂತ ನಾನ್ ನೋಡ್ಕೊಂಡೆ. ಇದು ತುಂಬಾ ದಿನ ಆಯ್ತು, ಇದನ್ನು ಕೂಡ ವೇರ್ ಮಾಡಿಲ್ಲ. ಇದೊಂದು ತಗೊಳ್ತೀನಿ, ಇದು ಗೋಲ್ಡ್ ಸ್ಯಾರಿ. ಇದನ್ನು ಕೂಡ ಅಷ್ಟೇ, ಲಾಸ್ಟ್ ಈ ಮನೆಗೆ ಫಸ್ಟ್ ಬಂದಾಗ ಹಾಲು ಉಗ್ಸ್ತೀವಿ ಅಲ್ವಾ, ಅವಾಗ ನಾನು ವೇರ್ ಮಾಡಿದ್ದೆ. ಇದನ್ನು ಕೂಡ ಆಲ್ಮೋಸ್ಟ್ 1.5 ಇಯರ್ ಆಯ್ತು ಹಾಕಿಲ್ಲ. ಶಾಸ್ತ್ರಕ್ಕೆಲ್ಲ ಈ ತರ ಸಿಂಪಲ್ ಸ್ಯಾರಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಇವನ್ ಇದರ ಬ್ಲೌಸ್ ಕೂಡ ತುಂಬಾ ಚೆನ್ನಾಗಿದೆ, ಅದನ್ನ ನಾನು ದಾವಣಗೆರೆಯಲ್ಲೇ ಇಟ್ಟಿದ್ದೀನಿ. ಅದು ಗೋಲ್ಡ್ ಪ್ರಿಂಟ್ ಬಂದಿರೋದ್ರಿಂದ ಕೆಲವೊಂದು ಸ್ಯಾರಿಗೆ ಮ್ಯಾಚ್ ಆಗುತ್ತೆ, ಅದಕ್ಕೋಸ್ಕರ ಅದನ್ನ ಬ್ಲೌಸ್ ಯಾವಾಗ್ಲೂ ಅಲ್ಲೇ ಇಟ್ಟಿರ್ತೀನಿ. ಇದೊಂದು ಸ್ಯಾರಿ ತಗೊಳ್ತೀನಿ. ಇದು ಎರಡು ತಗೊಂಡಿದ್ದೀನಿ. ಮತ್ತೆ ಬೇಡ ಅಂತ ಜಾಸ್ತಿ, ಯಾಕಂದ್ರೆ ಹೇಳ್ದೆ ಅಲ್ವಾ ಅವಾಗ್ಲೇನೆ, ನನ್ನ ತಂಗಿದು, ಅಮ್ಮದು, ಅತ್ತೆದು ಇದ್ದೇ ಇರುತ್ತೆ. ಅವ್ರದ್ದೇ ಯಾವ್ದಾದ್ರು ಇನ್ನ 2-3 ಸ್ಯಾರಿ ತಗೊಳ್ತೀನಿ. ಇಲ್ಲಿದ್ದ ತಗೊಂಡ್ ಹೋಗೋದು ಏನೋ ತಗೊಂಡು ಹೋಗ್ಬಿಡ್ತೀನಿ, ಮತ್ತೆ ರಿಟರ್ನ್ ನನ್ಗೆ ತಗೊಳ್ಬೇಕಾದ್ರೆ ತುಂಬಾ ಬಟ್ಟೆ ಆಗುತ್ತೆ. ಕೆಲವೊಂದು ಲಗೇಜ್ ಕೂಡ, ಅಂದ್ರೆ ನಾವು ಹಿಟ್ಟು ಕಾಳು ಎಲ್ಲ ಊರಿದ್ದಾನೆ ತಗೊಂಡ್ ಬರೋದು ಅಲ್ವಾ, ತುಂಬಾ ಲಗೇಜ್ ಆಗ್ಬಿಡುತ್ತೆ. ಅದಕ್ಕೆ ಜಾಸ್ತಿ ಬಟ್ಟೆ ಮಾತ್ರ ನಾನು ತಗೊಂಡೋಗಲ್ಲ. ಬಟ್ ಈ ಎರಡು ಸ್ಯಾರಿ ನಾನು ತುಂಬಾ ದಿನ ಆಯ್ತು ಹಾಕಿಲ್ಲ, ಅದಕ್ಕೋಸ್ಕರ ತಗೊಂಡಿದ್ದೀನಿ. ನಂಗೆ ಇನ್ನ ಒಂದು ಸ್ಯಾರಿ ನೆನ್ಪಾಯ್ತು, ಅಂದ್ರೆ ನಂದು ಎಂಗೇಜ್ಮೆಂಟ್ ಸ್ಯಾರಿ. ಈ ತರ ತಗೋಬೇಕಾದ್ರೆ ಎಲ್ಲ ಕಿತ್ತೋಗ್ಬಿಡುತ್ತೆ, ಮತ್ತೆ ಟೈಮ್ ಇದ್ದಾಗ ನಾನು ಕ್ಲೀನಾಗಿ ಇಟ್ಕೊಳ್ತೀನಿ. ಇದು ಎಂಗೇಜ್ಮೆಂಟ್ ಸ್ಯಾರಿ. ಒಂದು ಸರಿ ಎಂಗೇಜ್ಮೆಂಟ್ ಹಾಕಿದ್ದೆ ಲಾಸ್ಟು, ಅಲ್ಲಿದ್ದ ಇಲ್ಲಿ ತನಕ ನಾನು ಈ ಸ್ಯಾರಿನ ಹಾಕಿಲ್ಲ. ಬಟ್ ಈ ಸ್ಯಾರಿದು ಬ್ಲೌಸು ನಾನು ಸ್ಟಿಚ್ ಮಾಡಿಸಿಲ್ಲ. ಇವಾಗ ಇದು ಸ್ಯಾರಿನ ಯಾವಾಗ ಹಾಕ್ಬೇಕು ಅನ್ಕೊಂಡಿದೀನಿ ಅಂದ್ರೆ, ಚೌಟ್ರಿಗೆ ಹೋಗ್ಬೇಕಾದ್ರೆ ಸ್ಯಾರಿ ಹಾಕೊಳ್ಬೇಕಲ್ವಾ, ಅವಾಗ ಹಾಕೋಣ ಅಂತ. ತುಂಬಾ ಚೆನ್ನಾಗಿದೆ ಸ್ಯಾರಿ ಮಾತ್ರ, ಕಲರ್ ಕೂಡ ಅಷ್ಟೇ.
ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಅದಕ್ಕೆ ಇದನ್ನ ತಗೊಳ್ತೀನಿ. ನಾನು ಬೇಡ ಇದೇ ಎರಡು ಸ್ಯಾರಿ ಸಾಕು ಅಂದ್ಕೊಂಡೆ, ಬಟ್ ಇದು ಕೂಡ ಇರಲಿ ಅಂತ. ತುಂಬ ಚೆನ್ನಾಗಿರುತ್ತೆ ಹೋಗ್ಬೇಕಾದ್ರೆ ಹಾಕ್ಕೊಂಡು ಹೋಗೋಕೆ. ಕಲರ್ ಕೂಡ ತುಂಬ ಶೈನಿ ಆಗಿರೋದ್ರಿಂದ ಸುಮ್ಮನೆ ಮತ್ತೆ ದುಡ್ಡು ಕೊಟ್ಟು ಸ್ಯಾರಿ ತಗೊಳ್ಳೋದ್ಕಿಂತ ಇವೆಲ್ಲ ನಮ್ಮದು ನೆನಪಿನ ಸ್ಯಾರಿಗಳು, ಅವಾಗವಾಗ ವೇರ್ ಮಾಡ್ತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇದು ನಾನು ಒಂದ್ಸರಿನೂ ಹಾಕಿಲ್ಲ, ಲಾಸ್ಟ್ ಎಂಗೇಜ್ಮೆಂಟಲ್ಲೇ ಹಾಕಿರೋದು. ಸೊ ಇದು ಒಂದು ತಗೊಳ್ತೀನಿ. ಇದೇ ಸ್ಯಾರಿನ ಹೇಗಾದರೂ ಮಾಡಿ ನಾನು ವೇರ್ ಮಾಡ್ತೀನಿ. ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸ್ಕೊಳ್ತೀನಿ ಇದ್ರದ್ದು. ಇದೆಲ್ಲ ನನಗೆ ಬರ್ತೈತೆ.
ಹ್ಞೂ,
ಇನ್ನೂ ಸ್ವಲ್ಪ ಬೇಕಾ?
ಸಾಕು ಸಾಕು.
ಈ ಸ್ಯಾರಿದು ಬ್ಲೌಸ್ ಕೂಡ ರೆಡಿ ಮಾಡಿಸಿದ್ದೆ. ಸ್ಯಾರಿ ಯಾವಾಗ ತಗೊಂಡಿದ್ದೆ ಅಲ್ವಾ, ಅವಾಗೆ ಕೂಡ ಇದು ಬ್ಲೌಸ್ ರೆಡಿ ಆಗಿತ್ತು. ಆದ್ರೂ ಕೂಡ ನಾನು ಒಂದ್ಸತಿನೂ ಈ ಸ್ಯಾರಿದು ಹಾಕಿಲ್ಲ. ನೋಡಿ, ಇದು ಎಲ್ಲ ತುಂಬಾ ಶೈನಿಂಗ್ ಆಗಿ ಇತ್ತು. ನಾನು ಬ್ಲೌಸ್ ಯೂಸ್ ಮಾಡಿಲ್ಲ ಅಲ್ವಾ, ಸ್ವಲ್ಪ ಎಲ್ಲ ಬ್ಲಾಕ್ ಬ್ಲಾಕ್ ಆಗ್ಬಿಟ್ಟಿದೆ. ಇಲ್ಲ ಅಂದಿದ್ರೆ ಬ್ಲೌಸ್ ತುಂಬಾ ಚೆನ್ನಾಗಿರ್ತಿತ್ತು. ಆದ್ರೂ ಕೂಡ ನಮ್ಮ ಅಕ್ಕ ತುಂಬಾ ಚೆನ್ನಾಗಿ ರೆಡಿ ಮಾಡ್ಕೊಟ್ಟಿದ್ರು. ಇದು ಬ್ಲೌಸ್ ಕ್ವಾಲಿಟಿ ಇರ್ಲಿಲ್ಲ, ಬಟ್ ಈ ಸ್ಯಾರಿ ಮ್ಯಾಚ್ ಆಗುತ್ತೆ ಅಂತ ನಾನು ಹೇಳಿದ್ದೆ. ಅವಳು ಇಷ್ಟು ಚೆನ್ನಾಗಿ ರೆಡಿ ಮಾಡಿ ಕೊಟ್ಟಿದ್ದಾಳೆ. ಅಟ್ಲೀಸ್ಟ್ ಇವಾಗ ಮದ್ವೆಗಾದ್ರೂ ಈ ಸ್ಯಾರಿನ ಹಾಕ್ಬೇಕು, ಇಲ್ಲ ಅಂದ್ರೆ ಇನ್ನ ತುಂಬಾ ಬೇಜಾರಾಗ್ಬಿಡುತ್ತೆ. ಈ ತರ ಎಲ್ಲ ತಗೊಂಡು ರೆಡಿ ಮಾಡಿ ಇಟ್ಕೊಂಡ್ರು ಕೂಡ ನಾನು ಹಾಕಿಲ್ಲ ಅಂದ್ರೆ ಸುಮ್ನೆ ವೇಸ್ಟ್ ಆಗ್ಬಿಡುತ್ತೆ ಅಂತ ಅಷ್ಟೇ. ಇದು ಸ್ಯಾರಿ ಮತ್ತೆ ಬ್ಲೌಸು ತುಂಬಾ ಚೆನ್ನಾಗಿದೆ ನೋಡಿ. ಇದು ಯೂಸ್ ಮಾಡಿಲ್ಲ ಅಂದ್ರೆ ಎಷ್ಟು ಬೇಗ ಬ್ಲಾಕ್ ಆಗಿದೆ ಅಂತ. ಅಟ್ಲೀಸ್ಟ್ ನಾನು ತೆಗಿತಾ ಇದ್ದು ಈ ತರ ವಿಯರ್ ಮಾಡಿದ್ರೆ ಇಷ್ಟು ಬ್ಲಾಕ್ ಆಗ್ತಾ ಇರ್ಲಿಲ್ಲ. ಅದು ಒಂದ್ಸರಿನೂ ನಾನು ತೆಗ್ದಿಲ್ಲ ಅಲ್ವಾ, ಅದಕ್ಕೆ ಈ ತರ ಆಗಿದೆ ಅಷ್ಟೇ. ಬಿಟ್ರೆ ಸ್ಯಾರಿ ಮತ್ತೆ ಬ್ಲೌಸು ತುಂಬಾ ಚೆನ್ನಾಗಿ ಕಾಣುತ್ತೆ. ಅವಳು ಅದಕ್ಕೆ ಸ್ಯಾರಿ ಕಲರ್ ಕೂಡ ಇದ್ರಲ್ಲಿ ಬ್ಲೌಸಲ್ಲಿ ಹಾಕಿದಾಳೆ, ಇನ್ನ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಅನ್ಕೊಂಡಿದೀನಿ. ಸೊ ವೇರ್ ಮಾಡಿದಾಗ ಯಾವ ತರ ಕಾಣುತ್ತೆ ಸ್ಯಾರಿ ಮತ್ತೆ ಬ್ಲೌಸ್ ಅಂತ ನೋಡ್ತೀನಿ. ನೀವು ಕೂಡ ಅಷ್ಟೇ ಸ್ಯಾರಿ ಚೆನ್ನಾಗಿದೇನೋ ಇಲ್ಲೋ ಅಂತ ಕಮೆಂಟ್ ಮಾಡಿ ಹೇಳಿ. ಚೆನ್ನಾಗೈತಲ್ಲ?
ಮದುವೆ ಮುಗಿಯೋ ತನನೂ ಅಷ್ಟೇ, ಯಾವ ಸ್ಯಾರಿ, ಯಾವ ಜ್ಯುವೆಲರಿ, ಯಾವ ಬ್ಯಾಂಗಲ್ಸು ಈ ಥರ ರೆಡಿ ಮಾಡ್ಕೊಳ್ಳೋದೇ ಇರುತ್ತೆ. ಬೇರೆಯವ್ರದ್ದು ಯಾವ ಥರ ಏನೋ ಗೊತ್ತಿಲ್ಲ. ನನಗೆ 3 ಜನ ತಂಗೀರಿರೋದ್ರಿಂದ ನನಗೆ ಡೇ ಬೈ ಡೇ ಒಂದಲ್ಲ ಒಂದು ಸ್ಯಾರಿ ಅಥವಾ ಜ್ಯುವೆಲರಿ ಎಲ್ಲದನ್ನೂ ಕೂಡ ರೆಡಿ ಮಾಡ್ತಾ ಇರ್ತೀನಿ. ನಾವು ಲಾಸ್ಟಲ್ಲಿ ಯಾವುದನ್ನು ಹಾಕ್ತೀವಿ ಅಂತ ನಮಗೆ ಗೊತ್ತಿರಲ್ಲ, ಬಟ್ ರೆಡಿ ಮಾಡೋದನ್ನ ಮಾಡ್ಕೊಳ್ತಾ ಇರ್ತೀವಿ.
ಇವನ್ ನನ್ನ ತಂಗಿ ಅಂದರೆ ಮೂರನೇ ತಂಗಿ, ನಾಲ್ಕನೇ ತಂಗಿ ಇದ್ದಾರಲ್ವ, ಅವ್ರು ಯಾವಾಗಲೂ ನಾವೇನು ರೆಡಿ ಮಾಡಿ ಕೊಡ್ತೀವಲ್ವ ಅದನ್ನು ಮಾತ್ರ ಅವರು ಹಾಕ್ಕೊಳ್ಳೋದು. ಅವರಾಗ ಅವ್ರು ಓನಾಗಿ ಯಾವುದನ್ನು ಕೂಡ ತೊಗೊಳ್ಳೋದು ಅಥವಾ ರೆಡಿ ಮಾಡ್ಕೊಳ್ಳೋದು ತುಂಬ ಕಡಿಮೆ. ಎರಡನೇ ಅವಳು ಎಲ್ಲ ಮಾಡ್ಕೊಳ್ತಾಳೆ, ಅವಳ ಕೆಲಸ, ಅವಳದು ಸ್ಯಾರಿ ಆಗಿರ್ಬೋದು, ಜ್ಯುವೆಲರಿ ಆಗಿರ್ಬೋದು, ಇವನ್ ಡಿಸೈನು ಸಹ blouse design ಎಲ್ಲ ಅವಳದನ್ನು ಅವಳೇ ರೆಡಿ ಮಾಡ್ಕೊಳ್ಳೋದು. ಬಟ್ ಮೂರನೇವಳು ಮತ್ತು ನಾಲ್ಕನೇವಳು ಯಾವಾಗಲೂ ಅಷ್ಟೇ, ನಾನು ಇಲ್ಲ ಇನ್ನೊಬ್ಬ ತಂಗಿನೇ ಯಾವಾಗಲೂ ರೆಡಿ ಮಾಡ್ತೀವಿ ಅವ್ರಿಗೆ. ಇವಾಗಲೂ ಅಷ್ಟೇ ಅವ್ರದ್ದೆಲ್ಲ ನಾನೇ ನೋಡ್ತಾ ಇದ್ದೀನಿ. ಅವ್ರ ಜೊತೆ ನನಗೂ ಒಬ್ಬ ಮಗಳಿದ್ದಾಳೆ, ಅವಳದು ಕೂಡ ನಾನು ನೋಡಬೇಕು. ಇವಾಗೇನೋ ಸ್ವಲ್ಪ ಚಿಕ್ಕವಳಿದ್ದಾಳೆ, ಇನ್ನು ಸ್ವಲ್ಪ ದಿನ ಹೋದ್ಮೇಲೆ ಮೂರು ಜನ ತಂಗಿರ ಜೊತೆ ನನ್ನ ಮಗಳು ಕೂಡ ಒಬ್ಬಳು ನನಗೆ, ಅವಳದು ಕೂಡ ಎಲ್ಲ ನಾನು ನೋಡ್ಕೋಬೇಕಾಗುತ್ತೆ. ಅವಳದು ಎಲ್ಲ ಡ್ರೆಸ್ನ ರೆಡಿ ಮಾಡ್ತಾ ಇದ್ದೀನಿ. ಇನ್ನು ಒಂದು ಡ್ರೆಸ್ ಮಾತ್ರ ತೊಗೊಳ್ಬೇಕು ಅವಳಿಗೆ. ಇವಾಗ ಈ ಸ್ಯಾರಿ ಎಲ್ಲ ನೋಡ್ತಾ ಇದ್ದೆ, ತುಂಬ ದಿನ ಆಗಿತ್ತು ನಾನು ಈ ಸ್ಯಾರಿನ ಓಪನ್ ಮಾಡಿರಲಿಲ್ಲ, ಯಾವ ಥರ ಇದೆ ಅಂತಲೂ ಕೂಡ ನಾನು ಚೆಕ್ ಮಾಡಿಲ್ಲ. ಹೇಗಿತ್ತು ಎಂಗೇಜ್ಮೆಂಟ್ ಸ್ಯಾರಿ ಆಗಿರ್ಬೋದು ಅಥವಾ ನನ್ನದು wedding ಸ್ಯಾರಿ ಆಗಿರ್ಬೋದು, ಹಾಗೇ ಇಟ್ಟಿದ್ದೆ. ಇವತ್ತೇ ಫಸ್ಟ್ ಟೈಮ್ ನಾನು ಅದನ್ನು ಓಪನ್ ಮಾಡಿ ಯಾವ ಥರ ಡಿಸೈನ್ ಇದೆ, ಯಾವ ಥರ ಇದೆ ಅಂತ ನೋಡ್ತಾ ಇರೋದು. ಬಿಟ್ಟರೆ ನಾನು ಈ ಸ್ಯಾರಿದು ಬ್ಲೌಸ್ ಕೂಡ ರೆಡಿ ಮಾಡ್ಕೊಂಡಿಲ್ಲ. ಅದಕ್ಕೆ ನಮ್ಮ ಅಕ್ಕಗೆ ಹೇಳ್ತಾ ಇದ್ದೆ, ಇದು ಒಂದು ಆದರೆ ಇದು ಒಂದು ಸ್ಯಾರಿದು ಕೂಡ ಬ್ಲೌಸ್ ರೆಡಿ ಮಾಡಿ ಕೊಡು ನನಗೆ ಅಂತ.
ಮುಂಚೆ
ನಾನು
ಎದ್ರ ಹೋಗ್ತೀರಾ ಬಸ್ಸಿಗ?
ಬಸ್ಸು.
ಮತ್ತು ನಾನು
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 ಚರಿ, ನಾನು ನೀನು ಫಸ್ಟ್ ಹೋಗೋಣ, ಪಪ್ಪ ಆಮೇಲೆ ಬರಲಿ, ಸರಿನಾ?
ಬೈಕಾಗ ಬರಕ?
ನಾನು ನೀನು ಹೋಗೋಣ, ಸುಮ್ಮನೆ ಇರ್ತೀಯ ಬಸ್ಸಲ್ಲಿ? ಹಾಂ, ಏನು ಪಪ್ಪನೂ ಬರಲಾ?
ಕಾಟಿ.
ಯಾರು?
ಕಾಟಿ.
ಗಾಡಿಗೆ.
ಗಾಡಿ. ಓ, ಪಪ್ಪ ಬೈಕಲ್ಲಿ ಬರಲಾ? ಅಂದರೆ ನೀನು ಸಮ್ಟೈಮ್ಸ್ ಬಸ್ ಹತ್ತಿರಿಸಿ ನಮ್ಮಿಂದೇನೆ ಬರ್ತೀಯಲ್ಲ ರೀ, ಅವಳು ಅದನ್ನೇ ಹೇಳ್ತಿದ್ದಾಳೆ.
ಹ್ಞೂ
ಹೋಗೋಣ ಯಶಾಂಟಿ ಮದುವೆಗೆ? ನೀನು ಹೊಸ ಡ್ರೆಸ್ ಹಾಕ್ಕೊಂತೀಯಾ? ಹಾಂ, ಹಾಕ್ಕೋಬೇಕು ನೀನು. ಹಾಂ, ಹೇಳಿದಾಳೆ ರೀ ಅವಳು ಹೊಸ ಡ್ರೆಸ್ ಹಾಕ್ತೀನಿ ಅಂತ.
ಹ್ಞೂ
ಹಾಕಿಲ್ಲ ಅಂದರೆ ಚರಿ ಮದುವೆ ಕರ್ಕೊಂಡು ಹೋಗಂಗಿಲ್ಲ ನಾವು.
ಹ್ಞೂ ಸ್ವಲ್ಪ ಕುಡಿಯಕ್ಕೆ ನೀರು ಕೊಡೋಳಿಗೆ ಬಿಕ್ಕಳಿಕೆ ಇರ್ತೈತಿ.
ಎಲ್ಲತ್ತಿ ತೋರಿಸು.
ಬಿಕ್ಕಳಿಕೆ
ಹೆಂಗಮ್ಮ?
ಕೊಡ್ರಿ ಅವಳಿಗೆ ಜಲ್ದಿ.
ಫುಲ್ ಎಕ್ಸೈಟ್ಮೆಂಟ್ ಆಗಿದ್ದಾಳೆ. ಆ ಮದ್ವೆಗೆ ಏನ್ ಮಾಡ್ತಾಳೋ ಗೊತ್ತಿಲ್ಲ.
ಹ್ಞೂ ಅಲ್ಲ ರೀ, ಜಲ್ದಿ ನೀರು ಕೊಡು.
ಇನ್ನು ರಾತ್ರಿ ಊಟಕ್ಕೆ ನಾನು ಚಿಕನ್ ಕರಿ ಮತ್ತು ಚಿಕನ್ ಫ್ರೈ ಕೂಡ ಮಾಡಿಕೊಂಡಿದ್ದೆ. ಅದ್ರ ಜೊತೆ ನನ್ನ ಹಸ್ಬೆಂಡು ಒಂದು 3 ಪರೋಟಾನ ತೊಗೊಂಡು ಬಂದಿದ್ದರು. ಚಿಕನ್ ಫ್ರೈ ಮಾತ್ರ ತುಂಬ ಸ್ಪೈಸಿಯಾಗಿ ತುಂಬ ಚೆನ್ನಾಗಿ ಇತ್ತು. ನನಗೆ ಸ್ವಲ್ಪ ಖಾರ ಬೇಕು ಅಂತಲೇ ಜಾಸ್ತಿ ಹಾಕ್ಕೊಂಡಿದ್ದೆ. ಕರಿನೂ ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು. ನಾವು ಈ ಥರ ಅಡುಗೆ ಮಾಡಿದಾಗ ನಮ್ಮ ಮನೆಯವರು ಊಟ ಮಾಡಿ ಚೆನ್ನಾಗಿದೆ ಅಂತ ಹೇಳಿದ್ರೇ ನನಗೆ ಸಮಾಧಾನ. ಅವ್ರು ಕೂಡ ಅಷ್ಟೇ ಊಟ ಮಾಡಿ ತುಂಬ ಚೆನ್ನಾಗಾಗಿದೆ ಅಂತಲೇ ಹೇಳ್ತಾಯಿದ್ರು. ಪರೋಟದ ಜೊತೆ ಚಿಕನ್ ಕರಿ ಮಾತ್ರ ಸಖತ್ ಕಾಂಬಿನೇಷನ್ ಆಗಿ ಇತ್ತು.
ಇದೆಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ನಾನು ಸ್ಮಾರ್ಟ್ ಬಜಾರ್ಗೂ ಕೂಡ ಹೋಗ್ತಾ ಇದ್ದೀನಿ. ನನ್ನ ತಂಗಿ ಇವತ್ತು ಗ್ಯಾಸ್ ಮೇಲೆ ಟೀ ಇಟ್ಬಿಟ್ಟು ಮರೆತು ಸುಮ್ಮನೆ ಕೂತಿದ್ದಾಳೆ. ನೆನಪಾದಾಗ ಬಂದು ನೋಡೋವಷ್ಟರಲ್ಲಿ ಟೀ ಎಲ್ಲ ಗ್ಯಾಸ್ ಮೇಲೆ ಚೆಲ್ಲೋಗ್ಬಿಟ್ಟಿತ್ತು. ಅವಳಿಗೆ ಹೇಳ್ತಾ ಇರ್ತೀನಿ, ಏನು ಬೇಕಿದ್ರೂ ಮಾಡು, ಹಾಲು ಮತ್ತು ಟೀ ಇಟ್ಟಾಗ ಅಲ್ಲೇ ಇರು ಅಂತ. ಆದರೂ ಅಲ್ಲಿ ಇಲ್ಲಿ ಹೋಗ್ತಾಳೆ, ಬರುವಷ್ಟರಲ್ಲಿ ಅದೆಲ್ಲ ಚೆಲ್ಲೋಗುತ್ತೆ. ಡೈಲಿ ಬರೀ ಇದೆ, ಒನ್ ಡೇ ಹೇಳಿರ್ತೀನಿ, ನೆಕ್ಸ್ಟ್ ಡೇ ಆರಾಮಾಗಿರ್ತಾಳೆ, ಆದರೂ ನೆಕ್ಸ್ಟ್ ಡೇ ಮತ್ತೆ ಹಾಲನ್ನ ಚೆಲ್ಲಿರ್ತಾಳೆ. ಬೇಕಾದರೆ ನೋಡಿ, ಇವತ್ತು ಹೇಳಿದ್ದೀನಿ, ಮತ್ತೆ ಇನ್ನು ಒಂದಿನ ಎರಡು ದಿನದಲ್ಲಿ ಮತ್ತೆ ಹಾಲನ್ನು ಕೂಡ ಉಗ್ಸ್ಬಿಡ್ತಾಳೆ. ಅದೇ ಕೆಲಸ ಆಗಿ ಹೋಗ್ಬಿಟ್ಟಿದೆ. ಇವತ್ತು ತಿಂಡಿಗೆ ಲೇಟ್ ಆಗುತ್ತೆ ಅಂತ ನಾನು ಕ್ಲೀನ್ ಕೂಡ ಮಾಡ್ಕೊಳ್ಳಿಲ್ಲ. ತಿಂಡಿ ಮುಗಿಸ್ಕೊಂಬಿಟ್ಟು ಆಮೇಲೆ ಮಾಡಿದ್ರಾಯ್ತು ಅಂತ ಟಿಫನ್ಗೆ ನಾನು ವಾಂಗಿಬಾತ್ನ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಪೌಡರ್ನ ಯೂಸ್ ಮಾಡಿಕೊಂಡು ವಾಂಗಿಬಾತ್ ಮಾಡಿದ್ದೀನಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ಮಾರ್ಟ್ ಬಜಾರ್ಗೆ ಬಂದ್ವಿ. ಇದು ನಮ್ಮ ಮನೆಯಿಂದ ಒಂದು 5 ನಿಮಿಷ ಅಷ್ಟೇ, ತುಂಬ ಹತ್ರನೇ ಇದೆ. ತುಂಬ ಸರಿ ಇಲ್ಲಿಗೆ ಬರ್ತಾ ಇರ್ತೀನಿ. ಅಂದರೆ ಮನೆಗೆ ಏನೇ ಬೇಕಂದ್ರೂ ನಾನು ಜಾಸ್ತಿ ಇದೆ ಬಜಾರಲ್ಲಿ ತೊಗೊಳ್ಳೋದು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಅಂದರೆ ಕಿಚನ್ ಐಟಮ್ಸ್ ಆಗಿರ್ಬೋದು ಅಥವಾ ಬಟ್ಟೆ ಆಗಿರ್ಬೋದು, ತರಕಾರಿನೂ ಕೂಡ ಅಷ್ಟೇ ತುಂಬ ಕ್ವಾಲಿಟಿಯಾಗಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಅದಕ್ಕೆ ನಾವು ಜಾಸ್ತಿ ಇಲ್ಲಿಗೇ ಬರ್ತೀವಿ.
ಚೆನ್ನಾಗಿದೆ ಅಲ್ಲ, ಇದು ಚೆನ್ನಾಗಿದೆ. ಏ ಬೇಡ, ಏ ಸರಿ, ಇಲ್ಲ ನೋಡು, ನೋಡಿಲ್ಲ, ಇಲ್ಲ ನೋಡು ಅಮ್ಮ, ಚೆನ್ನಾಗಿದೆ. ಬೇಡ, ನಂಗೆ ಆಲ್ರೆಡಿ ಮಗಳಿದೆ. ಏನು ಯಾವ ಇದು 199 ಅಮ್ಮ. ಇದು ಆಟ ಆಡೋದಲ್ಲ, ಇದು ಬೀಚಲ್ಲಿ ಆಟ ಆಡೋದು. 15 ಅಷ್ಟಿಲ್ಲ. ಹ್ಞೂ, ಅದು ಬೇಡ, ಅದು ಚೆನ್ನಾಗಿಲ್ಲ. ಹ್ಞೂ, ಯಾವುದು ಅದು ಬೇಡ, ಅದು ಮನೇಲಿದೆ ನಮ್ಮ ಹತ್ರ. ಬಾ, ಬೇಡ ಬಾ, ಹೋಗ್ತೀವಿ ಅಷ್ಟೇ ನಾವು.
ಬಾ, ಹೋಗಬೇಕಾದ್ರೆ ತಗೊಂಡೋಗೋಣ ಬಾ.
ಮದುವೆಗೆ ನಂದು ಚೆರಿದು ಬಟ್ಟೆ ತೊಗೊಳ್ಳೋದು ಮುಗ್ದಿದೆ. ಇವಾಗ ನನ್ನ ಹಸ್ಬೆಂಡ್ದು ಮಾತ್ರ ಬಾಕಿ ಇರೋದು. ಅವ್ರು ಇವತ್ತು ಕ್ಯಾಶುಯಲ್ ಶರ್ಟ್ ಮತ್ತು ಟೀ ಶರ್ಟ್ನ ನೋಡ್ತಾ ಇದ್ದಾರೆ. ಮದುವೆಗೆ ಅವರು ನೆಕ್ಸ್ಟು ನಾವು ದಾವಣಗೆರೆಗೆ ಹೋಗ್ತೀವಿ ಅಲ್ವಾ, ಅಲ್ಲಿ ತೊಗೊಳ್ತಾರಂತೆ. ಇವಾಗ ಕ್ಯಾಶುಯಲ್ ಶರ್ಟ್ ಮತ್ತು ಟೀ ಶರ್ಟ್ ಮಾತ್ರ ಅವ್ರು ಹುಡುಕ್ತಾ ಇದ್ದಾರೆ. ತುಂಬ ಕಲೆಕ್ಷನ್ಸ್ ಇದೆ, ನಾವು ಈ ಥರ ಇಲ್ಲ ಅಂತ ಹೇಳೋಂಗಿಲ್ಲ, ಅಷ್ಟು ಕಲೆಕ್ಷನ್ಸ್ ಇಟ್ಟಿರ್ತಾರೆ. ಫಸ್ಟ್ ಫ್ಲೋರಲ್ಲಿ ತರಕಾರಿ ಮತ್ತು ಗ್ರಾಸರಿನ ಇಟ್ಟಿದ್ದಾರೆ. ಸೆಕೆಂಡ್ ಫ್ಲೋರಲ್ಲಿ ಫುಲ್ ಕಿಚನ್ ಐಟಮ್ಸ್ ಮತ್ತು skin care ಐಟಮ್ಸ್ ಕೂಡ ಇಟ್ಟಿದ್ದಾನೆ. ಥರ್ಡ್ ಫ್ಲೋರಲ್ಲಿ ಸ್ಲಿಪ್ಪರ್ಸು ಮತ್ತು ಬ್ಯಾಗ್ಸ್ ಆಗಿರ್ಬೋದು, ಬೆಡ್ ಕವರು, ಬೆಡ್ಶೀಟು ಮತ್ತು ಕೆಲವು ಮಕ್ಕಳದು ಸ್ಟೇಷನರಿ ಐಟಮ್ಸ್ ಕೂಡ ಥರ್ಡ್ ಫ್ಲೋರಲ್ಲಿದೆ. ಫೋರ್ತ್ ಫ್ಲೋರು ಫುಲ್ ಬಂದುಬಿಟ್ಟು ಬಟ್ಟೆ ಮತ್ತು ಮೇಕಪ್ ಐಟಮ್ಸ್ನ ಇಟ್ಟಿರೋದು. ಬಟ್ಟೆ ಮಾತ್ರ ತುಂಬ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಇವತ್ತು buy one get one offer ಕೂಡ ಇದೆ. ಚೆರಿದು ಮತ್ತು ಜೀನ್ಸ್ ಟಾಪ್ ಎಲ್ಲ ಬೈ ಒನ್ ಗೆಟ್ ಒನ್ ಇದೆ. ಅಷ್ಟು ಟಾಪ್ಸ್ ಕೂಡ 400 300 ಅಷ್ಟೇ ಆಫರ್ ಇದ್ದಿದ್ದು. ನಾನು ಚೆರಿದು ನೋಡ್ತಾ ಇದ್ದೆ, ಈ ವೀಕ್ ಫುಲ್ ಇರುತ್ತೆ ಅಂತ ಹೇಳಿದ್ದಾರೆ. ಇವಾಗ ಯಾವುದೂ ಅವಳಿಗೆ ತೊಗೊಂಡಿಲ್ಲ. ಈ ಟಾಪ್ ಎಲ್ಲ ಬಂದುಬಿಟ್ಟು 300 ರುಪೀಸ್ ಅಷ್ಟೇ. ನಾನು ತುಂಬ ಟಾಪ್ಸ್ ಇಲ್ಲಿ ಅಂದರೆ 299 399 ಇರುವಂಥ ಟಾಪ್ಸ್ ನಾನು ತೊಗೊಂಡಿದ್ದೀನಿ. ಕಲೆಕ್ಷನ್ಸ್ ಮಾತ್ರ ಟಾಪ್ಸ್ದು ತುಂಬ ಚೆನ್ನಾಗಿದೆ. ರಿಚ್ ಕಲರ್ ಆಗಿರ್ಬೋದು ಅಥವಾ ಸ್ಟ್ಯಾಂಡರ್ಡ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಇವನ್ ನೈಟ್ ವಿಯರ್ ಆಗಿರ್ಬೋದು, ಜೀನ್ಸ್ ಟಾಪ್ ಆಗಿರ್ಬೋದು, ಕಲೆಕ್ಷನ್ಸ್ ತುಂಬ ಚೆನ್ನಾಗಿಟ್ಟಿರ್ತವೆ. ಬಟ್ಟೆ ಎಲ್ಲನೂ ನೋಡ್ತಾ ಇದ್ದರೆ ಬೇಜಾರೇ ಆಗೋಲ್ಲ. ಏನಾದರೂ ಬೇಜಾರಾದ್ರೂ ಕೂಡ ಈ ಥರ ಬಟ್ಟೆ ನೋಡಿಬಿಟ್ರೆ ಖುಷಿ ಆಗಿಬಿಡ್ತೀವಿ, ಅಷ್ಟು ಕಲೆಕ್ಷನ್ಸ್ ಇದ್ದಾವೆ. ಇನ್ನು ಚರಿ ಬಟ್ಟೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಅವಳು ಯಾವಾಗ ದೊಡ್ಡವಳಾಗ್ತಾಳೇನೋ ಗೊತ್ತಿಲ್ಲ. ಇದೆಲ್ಲ ಬಟ್ಟೆ ಹಾಕಬೇಕು ಅಥವಾ ನ್ಯೂ fashion ಹಾಕಬೇಕು ಅಂತ ನಂಗೆ ತುಂಬ ಆಸೆ. ಅವಳದಂತೂ ತುಂಬ ಚೆನ್ನಾಗಿದ್ದಾವೆ ಕಲೆಕ್ಷನ್ಸು. ಆದರೆ ಇನ್ನೂ ಸ್ವಲ್ಪ ದೊಡ್ಡವಳಾಗಬೇಕು, ಆವಾಗ ಇವೆಲ್ಲ ತುಂಬ ಚೆನ್ನಾಗಿ ಫಿಟ್ಟಾಗಿ ಕಾಣುತ್ತೆ. ಇವಾಗಿರೋ ಸೈಜಲ್ಲಿ ಕೂಡ ಚೆನ್ನಾಗಿದ್ದಾವೆ. ಬಟ್ ಇವಾಗ ಅವ್ರದ್ದೇನೋ buy one get one offer ಇದೆ ಅಂತೆ. ಅಪ್ ಟು 3 ಇಯರ್ಸ್ ತನಕ buy one get one offer ಇತ್ತು. ಈ ವೀಕ್ ಫುಲ್ ಇದೆ ಅಂತ ಹೇಳಿದ್ದಾರೆ ಅಲ್ವಾ, ಸೊ ಮತ್ತೆ ಟೈಮ್ ಸಿಕ್ಕಾಗ ಬಂದು ತೊಗೊಂಡು ಹೋಗ್ತೀನಿ. ಇನ್ನು ಇವತ್ತು shopping ಮುಗಿಸಿ ಮನೆಗೆ ಹೋಗ್ತಾ ಇದ್ದೀವಿ.
ಸಣ್ಣ ಇದ್ದೀನಿ ಕಾಣ್ತೀನಿ, ನೀನ್ ದಪ್ಪ ಇದೀಯಾ.
ಸರಿ, ಚೆನ್ನಾಗಿತ್ತಾ?
ಚೆನ್ನಾಗಿಲ್ಲಂತೆ ರೀ. ನಂಗೇನು ಅದು ನಿನ್ಗೆ ಇಷ್ಟ ಆಯ್ತು ಅಂದೆಲ್ಲ, ನಂಗೆ ಅದು ಇಷ್ಟನೇ ಆಗಿಲ್ಲ. ನಂಗೆ ಇನ್ನ ಇದ್ರಲ್ಲೇ ಇನ್ನೊಂದು ಸ್ಕೈ ಬ್ಲೂ ಮತ್ತೆ ಆರೆಂಜ್ ಇತ್ತಲ್ಲ ರೀ, ಅದು ತುಂಬಾ ಚೆನ್ನಾಗಿ ಕಾಣುತ್ತೆ. ನಾವ್ ಹೇಳಿದ್ರೆ ನೀನ್ ನಂಬೋಲ್ಲ.
Thank you.
ಪಪ್ಪಂಗ್ ನಾನೇ ಶರ್ಟ್ ಕೊಡ್ಸಿದ್ದು. ನಿಂಗೆ ಏನ್ ಕೊಡ್ಸ್ಲಿಲ್ಲ ನಾನು? ಸೂಜಿ ಕೊಡ್ಸಿಲ್ಲ. ಪಾಪ ಅಲ್ಲ ರೀ, ಅವಳಿದ್ದು ತಗೊಂಬರ್ಬೇಕಿತ್ತು ನಾವು. ನಾಳೆ ಕೊಡ್ಸ್ಲಾ? ನಾಳೆ ಹೊಸದು. ತಾತಾಗ ಹೇಳ್ದ, ಏನಂತ ಹೇಳ್ದೆ? ಕೊಡ್ಸ್ಲಿಲ್ಲ ಅಂತ ಹೇಳ್ದ. ಅಮ್ಮ ಪಪ್ಪ ಕೊಡ್ಸಿಲ್ಲ ಅಂತ ಹೇಳ್ದ.
ಇನ್ನೂ ಸ್ವಲ್ಪ ಹೊತ್ತು ಅವರು ನೋಡಿ ತಗೊಳ್ತಾ ಇದ್ರು, ಆದರೆ ಆಫೀಸ್ ಇತ್ತು ಅಲ್ವಾ ಅವ್ರಿಗೆ, ಅದಕ್ಕೆ ಬೇಗನೆ ಬಂದ್ವಿ. ಒಂದೇ ಒಂದು ಶರ್ಟ್ ಮಾತ್ರ ಅವ್ರಿಗೆ ಇಷ್ಟ ಆಯಿತು ಅಂತ ತಗೊಂಡ್ರು. ಇದಾದಮೇಲೆ ಇವತ್ತಿನ ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you so much for everyone. ಇದೇ ಥರ ನಿಮ್ಮ ಸಪೋರ್ಟ್ ನನ್ನ ಜೊತೆ ಯಾವಾಗೂ ಇರಲಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್, thank you.